ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ. ನಿಮ್ಮ ಲೈಕ್ ಸಬ್ಸ್ಕ್ರೈಬಿಂದ ನನಗೆ ಇನ್ನೆಚ್ಚೆಚ್ಚು ವಿಡಿಯೋ ಮಾಡಬೇಕು ಅಂತ ಅನಿಸುತ್ತೆ. ಓಕೆ, ಇವತ್ತು ಟ್ರಿಪ್ಪಿಂದ ಬಂದಿದ್ದೆ ನೆಕ್ಸ್ಟ್ ಡೇ, ಸೋಮವಾರ ಭಾನುವಾರ ನೈಟ್ ಬಂದಿದ್ದು. ಸೋಮವಾರ ಬೆಳಗ್ಗೆ ಐದು ಗಂಟೆಯಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ಟ್ರಿಪ್ಪಿಂದ ಬಂದಿದ್ರೂ ಫಸ್ಟ್ ಮನೆ ಕೆಲಸ ಮುಗಿಸ್ಕೊಂಡ್ರೇ ಸಮಾಧಾನ. ಹೋಗೋ ದಿನ ನಿಮಗೆ ಗೊತ್ತಾದಂಗೆ ಫಿಶ್ ಟ್ಯಾಂಕಿಗೆ ಮೊಟ್ಟೆ ಹಾಕ್ಬಿಟ್ಟು ಹೋಗಿದ್ದೆ. ಬಂದಿದ ತಕ್ಷಣ ಅದು ಕ್ಲೀನ್ ಮಾಡಿದ್ರೇ ಸರಿ ಹೋಗೋದು, ಇಲ್ಲಾಂದರೆ ನೀರು ಫುಲ್ಲು ಗಲೀಜಾಗೋಗ್ಬಿಡುತ್ತೆ ಅಂದ್ಬಿಟ್ಟು ಐದು ಗಂಟೆಗೆ ಎದ್ದು ಫಸ್ಟಿಗೆ ಫಿಶ್ ಟ್ಯಾಂಕ್ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಅಷ್ಟೊತ್ತಿಗೆ ಮನೆಯೆಲ್ಲ ಗುಡಿಸಿ ಒರ್ಸೋಕ್ಕೆ ಎಲ್ಲ ಬಂದಿದ್ದರು. ಅದಕ್ಕೂ ಮುಂಚೆ ಬಟ್ಟೆ ನೋಡಿದ್ರಲ್ಲ, ಜೋಕಾಲಿ ಮೇಲಂತೂ ಫುಲ್ಲು ಇಟ್ಬಿಟ್ಟಿದ್ದೀನಿ. ಫುಲ್ಲು ಬಟ್ಟೆ ತುಂಬೋಗ್ಬಿಟ್ಟಿದೆ ವಾಷಿಂಗ್ ಮಾಡೋದು, ಅದನ್ನೆಲ್ಲ ವಾಶ್ ಮಾಡಬೇಕು. ನಾನು ಫಿಶ್ ಟ್ಯಾಂಕೆಲ್ಲ ತೊಳೆಯೋಷ್ಟರಲ್ಲಿ ಸ್ವಲ್ಪ ನೀರೆಲ್ಲ ಎಗರ್ಬಿಡ್ತು. ಸರಿ, ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದುಬಿಟ್ಟು ಫಿಶ್ ಟ್ಯಾಂಕೆಲ್ಲ ಕ್ಲೀನಾಗಿ ನೀಟಾಗಿ ಎಲ್ಲ ಜೋಡಿಸಾದ ನಂತರ ಈಗ ಕಿಟಕಿಗಳೆಲ್ಲ ತೆಗಿತಾ ಇದ್ದೀನಿ. ಒಂದು ಫೋರ್ ಡೇಸ್ ಇರಲಿಲ್ಲ, ಮನೆ ಫುಲ್ಲು ಧೂಳಾಗೋಗ್ಬಿಟ್ಟಿತ್ತು. ಬಾಗ್ಲು ಹಾಕಿದ್ರೂ ಕಿಟಕಿ ಬಾಗಿಲೆಲ್ಲ ಹಾಕಿರ್ತೀವಿ, ಆದರೂ ಅದು ಯಾವ ಕಡೆಯಿಂದ ಧೂಳು ಬರುತ್ತೋ ಗೊತ್ತಿಲ್ಲ. ಅದಕ್ಕೇ ಫಸ್ಟ್ ಕಿಟಕಿಗಳೆಲ್ಲ ಒರೆಸ್ಕೊಂಬಿಡೋಣ, ಎಲ್ಲ ಕಸ ಗುಡಿಸಿದ್ದಾರೆ, ಅವ್ರ ಮನೆ ಒರೆಸ್ಕೊಂಬರೋ ಅಷ್ಟರಲ್ಲಿ ಕಿಟಕಿಗಳೆಲ್ಲ ಒರೆಸ್ಕೊಳ್ಳೋಣ ಅಂತ. ನನಗೆ ಈ ಥರ ಹೊರ್ಗಡೆ ಹೋಗೋ ದಿನವೂ ಅಷ್ಟೇ, ಬರೋ ದಿನವೂ ಅಷ್ಟೇ. ಹೋಗೋ ದಿನ ಎಲ್ಲನ ಟ್ರಿಪ್ ಹೋಗ್ತೀವಿ ಅಂತೀವಿ ಅಲ್ಲ, ಹಾಗೂ ಅಷ್ಟೇ ಒಂದು ಕಡೆಯಿಂದ ಕ್ಲೀನ್ ಮಾಡ್ತೀನಿ. ಬಟ್ ಮನೆಗೆ ಬಂದಮೇಲೂ ಅಷ್ಟೇ ಈ ಥರ ಕ್ಲೀನಿಂಗ್ ಪ್ರೊಸೀಜರ್ ಇದ್ದೇ ಇರುತ್ತೆ. ಮತ್ತು ಹೋಗೋ ದಿನ ಸ್ವಲ್ಪ ಕ್ಲೀನಾಗಿ ಮಾಡಿಕೊಂಡ್ರೆ ಬಂದಮೇಲೆ ಸ್ವಲ್ಪ ರ್ಯಾಂಡಮಾಗಿ ಹಂಗೆ ಸ್ವಲ್ಪ ಸಿಂಪಲಾಗಿ ಮಾಡ್ಕೊಂಬಿಡ್ಬೋದು. ಇಲ್ಲ ಅಂದರೆ ಹೋಗೋ ದಿನ ಅಯ್ಯೋ ಬಂದು ಮಾಡ್ಕೊಳ್ಳೋಣ ಅಂದರೆ ಟಯರ್ಡ್ನೆಸ್ಸಲ್ಲಿ ನಿಜ ಕ್ಲೀನಾಗಿ ಮಾಡೋಕ್ಕಂತೂ ಕೆಲಸ ಆಗಲ್ಲ. ಈಗ ಮನೆಯೆಲ್ಲ ಒರೆಸ್ಕೊಳ್ತಾರೆ ಅವರು. ಅಷ್ಟರಲ್ಲಿ ನಾನು ಅವ್ರಿಗೊಂಚೂರು ಕಾಫಿ ಮಾಡಿಕೊಡೋಣ ಅಂತ ಕಾಫಿಗಿಟ್ಟೆ. ನೈಟೇ ಹಾಲು ತರಿಸಿ ಇಟ್ಕೊಂಡ್ಬಿಟ್ಟಿದ್ದೆ ಒಂದು ಕಾಲು ಲೀಟ್ರಷ್ಟು, ಯಾಕಂದರೆ ನೆಕ್ಸ್ಟ್ ಡೇಗೆ ಪಾಪ ಅವ್ರು ಬೇಗ ಬಂದರೆ ಕೆಲವೊಂದು ಸಲ ಕಾಫಿ ಮಾಡಲಿಕ್ಕೆ ಆಗಲ್ಲ, ಅದಕ್ಕೋಸ್ಕರ ಸ್ವಲ್ಪ ತರಿಸಿ ಇಟ್ಕೊಂಡ್ಬಿಟ್ಟಿರ್ತೀನಿ. ಈಗ ಕಾಫಿ ಕೂಡ ಮಾಡಿದ್ದಾಯಿತು. ನನಗೆ ಈ ಒಂದೇ ಸಮ ಕೆಲಸ ಮಾಡಿರೋದಕ್ಕೆ ಬೆಳಗ್ಗೆಯಿಂದ ಒಂದು ಲೋಟ ನೀರು ಕುಡ್ದಿರಲಿಲ್ಲ. ಫಸ್ಟ್ ನೀರು ಕುಡಿಯೋಣ ಅಂತ ಅಂದ್ಕೊಂಡು ಫಸ್ಟ್ ನೀರೆಲ್ಲ ಕುಡ್ಕೊಂಡೆ. ಕಾಫಿ ಕುಡಿಯೋದಕ್ಕೆ ಇಷ್ಟ ಆಗ್ತಾಯಿಲ್ಲ, ಯಾಕಂದರೆ ಬೇಸಿಗೆಯಲ್ಲಿ ಕಾಫಿ ಅದು ಇದು ಕುಡಿಬೇಕು ಅಂದರೆ ಆಗ್ತಾಯಿಲ್ಲ. ಸುಮ್ಮನೆ ಅವ್ರ ಜೊತೆ ಕಂಪ್ನಿ ಕೊಡೋಣ ಅಂತ ಒಂದು ಅರ್ಧ ಲೋಟ ಕಾಫಿ ಮಾಡಿಕೊಂಡು ಅವ್ರಿಗೆ ಮಾತ್ರ ಕ್ಲೀನಾಗಿ ಕಾಫಿ ಕೊಟ್ಟು ನಾನು ಕುಡ್ದಿದ್ದಾಯಿತು. ಆನಂತರ ಲೈಟಾಗಿ ಬೆಳಕಾಗ್ತಾಯಿತ್ತು. ಇವಾಗ ಟೈಮ್ ಬಂದು ಐದೂವರೆ ಐದು ಮುಕ್ಕಾಲೇನೋ ಆಗಿದೆ. ಇನ್ನು ಅವರು ಕಸ ಎಲ್ಲ ಗುಡಿಸಿ ಮನೆ ಒರೆಸಾಗಿದ ನಂತರ ಬಾಗಿಲೆಲ್ಲ ತೊಳಿಬೇಕು. ರೋಸು ನಾನು ಹೋಗೋ ದಿನ ಒಂದೇ ಅಂದ್ಕೊಂಡಿದ್ದೆ, ಬರೋಷ್ಟ್ರಲ್ಲಿ ನೋಡ್ತೀನಿ ಎರಡು ರೋಸ್ ಅರಳಿದೆ. ಸರಿ, ಇದನ್ನು ಕಟ್ ಮಾಡಿ ಪೂಜೆಗೆ ಇಡಬೇಕು ನೆಕ್ಸ್ಟ್ ಡೇಗೆ. ಹಾಗೆಯೇ ಇದನ್ನೆಲ್ಲ ಚೆನ್ನಾಗಿ ತೊಳೆದು ಹೂವು ಎಲ್ಲ ಜೋಡಿಸ್ಕೊಂಡಿದ್ದೀನಿ. ಹಾಗೆ ಬಾಗಿಲೆಲ್ಲ ತೊಳಿತಾಯಿದ್ರು. ಸರಿ, ಅವ್ರು ತೊಳೆಯೋಷ್ಟರಲ್ಲಿ ನಾನು ಕೂಡ ಫ್ರೆಶ್ ಅಪ್ ಎಲ್ಲ ಆಗಿಬಿಡೋಣ ಅಂದ್ಕೊಂಡು ಫಸ್ಟು ಬಾತ್ರೂಮ್ ಎಲ್ಲ ತೊಳೆಯೋಕ್ಕೆ ಅಂತ ಹೋದೆ. ನಾನು ಬಾತ್ರೂಮ್ ಎಲ್ಲ ತೊಳೆಯೋಷ್ಟರಲ್ಲಿ ಇವರೆಲ್ಲ ಬಾಗಿಲೆಲ್ಲ ತೊಳೆದು ರೆಡಿ ಮಾಡಿರ್ತಾರೆ. ತುಂಬ ಗಲೀಜಾಗೋಗ್ಬಿಟ್ಟಿತ್ತು ಹೊರ್ಗಡೆ ಅಂತೂ. ಇಲ್ಲಿ ಫೋರ್ ಡೇಸಿಂದ ಸಿಕ್ ಒಳಗಡೆನೇ ಅಷ್ಟು ಧೂಳಿದೆ ಅಂದರೆ ಹೊರ್ಗಡೆ ಹೇಳ್ಬೇಕಾ. ಈಗ ಮನೆ ಪೂರ್ತಿ ಕ್ಲೀನಾಗಿ ಎಲ್ಲ ರೆಡಿ ಆಗಿದ ನಂತರ ಸಮಾಧಾನ ಇವಾಗ ನಮ್ಮ ಮನೆ ನೋಡೋದಕ್ಕೆ. ಹಾಗೆಯೇ ಇದು ಕೊರಗಜ್ಜ ದೇವಸ್ಥಾನಕ್ಕೆ ಹೋಗಿದ್ನಲ್ಲ ಮಂಗಳೂರಲ್ಲಿ, ಅವರು ನನಗೆ ಇದು ಕೊಟ್ಟರು. ದೇವಸ್ಥಾನಕ್ಕೆ ಹೋಗಿರೋದು ಒಂದು ಖುಷಿ ಅಂದರೆ ಅವ್ರು ಬರ್ತಾ ಇದ್ದಂಗೆ, ನಾವು ಹೊರಗಡೆ ಬರ್ತಾ ಇದ್ದಂಗೆ ಹಣ್ಣು ತೊಗೊಂಡೋಗಿ ಅಂದರು. ಅಲ್ಲಿ ಯಾರಿಗೂ ಕೊಡಲಿಲ್ಲ, ಅದೇನು ಅಂತ ಗೊತ್ತಿಲ್ಲ. ಸಡನ್ನಾಗಿ ಅವ್ರು ನಮ್ಮನ್ನ ಕರೆದ್ಬಿಟ್ಟು ಹಣ್ಣು ತೊಗೊಂಡೋಗಿ ಹಂಗಂದರು. ಹಣ್ಣು ತಿಂತೀರಾ ಅಂತೆಲ್ಲ ಕೇಳಿದ್ರಲ್ಲ, ನಮಗೆ ಫುಲ್ಲು ಶಾಕು, ಇದೇನಪ್ಪ ನಮ್ಮನ್ನ ಕೇಳ್ತಾವ್ರಾ ಅನ್ನೋ ಥರ. ನಾನೆಲ್ಲೋ ಕಾಸಿಗೇನೋ ಅಂದ್ಕೊಂಡು ಆಯಿತು ಕೊಡಿ ಅಂತ ಅಂದೆ. ಬೇಡ ಅಂದರೆ ಇನ್ನು ಜಂಬ ಅಂದ್ಕೊತಾರೆ ಅಂದ್ಬಿಟ್ಟು ಆಯಿತು ಕೊಡಿ ಅಂದೆ. ನೋಡಿದ್ರೆ ಅವ್ರು ಕಾಸ್ಗಲ್ಲ, ಸುಮ್ಮನೆ ತೊಗೊಂಡೋಗಿ ಅಂದಿದ್ದು. ಅದು ಕೊರಗಜ್ಜ ದೇವಸ್ಥಾನದ ಮೇಲೇ ಒಂದು ಹಳಸಿನಣ್ಣು ಮರ ಇದೆ, ಅದರಲ್ಲಿ ಕಟ್ ಮಾಡ್ತಾಯಿದ್ರು, ಅವ್ರು ಕೊಟ್ಟಿದ್ದು. ನನಗೆ ಅವಾಗ ಸಮಾಧಾನ ಆಯಿತು, ಅಪ್ಪ ಇಷ್ಟು ದೂರ ಹೋಗಿ ದೇವಸ್ಥಾನದಿಂದ ಈಚೆ ಬರಬೇಕಾದ್ರೆ ಒಂದು ಹಣ್ಣು ಕೊಟ್ರಲ್ಲ ಅನ್ನೋದು ಖುಷಿಯಾಗೋಯಿತು ನನಗಂತೂ. ಏನೋ ಒಂಥರ ದೇವರೇ ಕೊಟ್ಟಿದ್ದಾರೆ, ಎಲ್ಲ ಒಳ್ಳೇದಾಗುತ್ತೆ ಅನ್ನೋ ಥರ ಒಂದು ಮುನ್ಸೂಚನೆ ಅನ್ನಿಸ್ತು. ಓಕೆ, ಅದನ್ನೆಲ್ಲ ಹಣ್ಣು ನೋಡಿದ ತಕ್ಷಣ ಹಂಗೆ ಅನ್ನಿಸ್ತಾ ಇತ್ತು. ಹಣ್ಣು ಕಾರಲ್ಲಿ ಇಟ್ಕೊಂಡಿರೋದಕ್ಕೆ ಇನ್ನೂ ತ್ರೀ ಡೇಸ್ ಫೋರ್ ಡೇಸ್ ಹಣ್ಣಾಗುತ್ತೆ ಅಂತಿದ್ರು. ಯಾಕಂದರೆ ಬಿಸಿಲಲ್ಲಿ ಕಾರೊಳಗಡೆನೇ ಇರೋದಕ್ಕೆ ಏನೋ ಬೇಗ ಹಣ್ಣಾಗೋಗ್ಬಿಟ್ಟಿತ್ತು. ಸರಿ, ಇವತ್ತು ಕಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಈಗ ಮನೆಯಲ್ಲಿ ಈಗ ಬೆಡ್ಶೀಟ್ ಎಲ್ಲ ಚೇಂಜ್ ಮಾಡಬೇಕಾಗಿತ್ತು. ನನ್ನ ರೂಮ್ದು ಮಾತ್ರ ಹೋಗೋ ದಿನವೂ ಚೇಂಜ್ ಮಾಡಲಿಲ್ಲ, ಹುಡುಗರ್ದೆಲ್ಲ ಚೇಂಜ್ ಮಾಡ್ಕೊಂಡಿದ್ದೆ. ಈಗ ನನ್ನ ರೂಮ್ದು ಫುಲ್ ಕ್ಲಿಯರಾಗಿ ಕ್ಲೀನ್ ಮಾಡ್ಕೊಂಡಿದ್ದ ನಂತರ ಈಗ ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದೆ. ಫ್ರೆಶ್ ಅಪ್ ಆದಮೇಲೆ ನಮ್ಮ ಮೇಯ್ನ್ ಕೆಲಸ ಅಂದರೆ ಪೂಜೆ ಮಾಡೋದು. ಅದಕ್ಕಿಂತ ಮುಂಚೆ ರಂಗೋಲಿ ಎಲ್ಲ ಹಾಕ್ಕೊಳ್ಬೇಕು. ಬಾಗಿಲೆಲ್ಲ ತೊಳೆದು ಹೋಗಿದ್ರು ಸ್ವಲ್ಪ ಲೈಟಾಗಿ ನೆಲ ಎಲ್ಲ ಒಣಗ್ಕೊಂಡ್ಬಿಟ್ಟಿದೆ. ಈಗ ರಂಗೋಲಿ ಎಲ್ಲ ಹಾಕ್ಬಿಟ್ಟು ಮತ್ತೆ ನಿಮಗೆ ಸಿಗ್ತೀನಿ.
ರಂಗೋಲಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಹಾಗೆಯೇ ಇವಾಗ ಪೂಜೆ ಕೂಡ ಮುಗಿಸ್ಕೊಳ್ತಾ ಇದ್ದೀನಿ. ದೇವ್ರ ಸಾಮಾನೆಲ್ಲ ತೊಳೆದು ಪೂಜೆ ಮಾಡೋಷ್ಟರಲ್ಲೇ ಸ್ವಲ್ಪ ತಡವಾಗೋಯ್ತು. ಹಾಗೆಯೇ ಮಗಳಿಗೆ ಸ್ಕೂಲ್ ಕೂಡ ಇತ್ತು ಇವತ್ತು. ಅವ್ರಿಗೆ ಒಂದು ವಾರ ಅಷ್ಟೇ ರಜೆ ಕೊಟ್ಟಿದ್ದು. ಇನ್ನು ತಿಂಡಿಗೆ ಅಂದ್ಬಿಟ್ಟು ಇನ್ನು ಬಾಕ್ಸ್ ಎಲ್ಲ ಕಟ್ಟಬೇಕಲ್ಲ, ಏನನ್ನ ಸ್ಪೆಷಲಾಗಿ ಮಾಡೋಣ ಅನ್ನೋವಾಗ ಅಕ್ಕಿ ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡು ಅಕ್ಕಿ ರೊಟ್ಟಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಅಮ್ಮ ಮನೆಯಿಂದ ಕಡಲೆಕಾಳು ಸಾಂಬಾರೆಲ್ಲ ಕಳಿಸಿದ್ರು. ಅಮ್ಮ ಏನಂದರೆ ನಾವೆಲ್ಲನ ಹೊರಗಡೆ ಹೋಗಿ ಬಂದರೆ ಸಾಂಬಾರಾಗಲಿ ಮತ್ತು ಏನಾನ ಒಂದು ಆ ಟೈಮ್ಗೆ ಊಟ ಎಲ್ಲ ಕಳಿಸ್ಕೊಡ್ತಾರೆ. ಆವಾಗ ರೈಸು ಮತ್ತು ಕಡಲೆಕಾಳು ಸಾಂಬಾರೆಲ್ಲ ಕಳಿಸಿದ್ರು. ಸಾಂಬಾರು ಮಾತ್ರ ಜಾಸ್ತಿನೇ ಕಳಿಸ್ಬಿಟ್ಟಿದ್ರು. ಸರಿ, ಆ ರೈಸ್ ಇತ್ತಲ್ಲ ಅದಕ್ಕೇ ಅಕ್ಕಿ ರೊಟ್ಟಿ ಮಾಡೋಣ ಅಂದ್ಬಿಟ್ಟು ಒಂದು ಮಿಕ್ಸಿ ಜಾರ್ಗೆ ಅನ್ನ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ತಾ ಇದ್ದೀನಿ. ಅದು ರುಬ್ಬಿದ ನಂತರ ಅಕ್ಕಿ ಹಿಟ್ಟು ನಿಮಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಬೋದಾಗುತ್ತೆ. ನಾನು ಒನ್ ಟೈಮ್ಗೆ ಅಂದರೆ ಬಾಕ್ಸ್ಗೆ ನಾವು ತಿನ್ನೋದಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡಿದ್ದೀನಿ. ಈಗ ಅಕ್ಕಿ ಹಿಟ್ಟು ಹಾಕ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೂ ಈಗ ರುಬ್ಬಿದ್ದೀವಲ್ಲ ಆ ಅನ್ನನ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆದಷ್ಟು ನಿಮಗೆ ಅನ್ನದಲ್ಲಿ ಅಂದರೆ ನೀರಿನ ಅಂಶ ಅದರಲ್ಲೇ ಸಾಕು ಅನ್ನೋಂಗಿದ್ರೆ ಕಲಿಸ್ಕೊಳ್ಬೋದು. ಇಲ್ಲ ಇನ್ನೂ ಬೇಕು ಗಟ್ಟಿಯಾಗಿದೆ ಅಂದರೆ ಸ್ವಲ್ಪ ಬಿಸಿನೀರು ಇಟ್ಕೊಂಡು ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊಳ್ಬೋದಾಗುತ್ತೆ.
ತುಂಬ ಚೆನ್ನಾಗಿ ಬರುತ್ತೆ. ಇದು ಕೊಡಗು ಕಡೆ, ಮಡಿಕೇರಿ ಕಡೆ ಎಲ್ಲ ಅಕ್ಕಿ ರೊಟ್ಟಿನ ಈ ಥರ ಮಾಡ್ತಾರೆ. ಅವರು ಕೈಯಲ್ಲೇ ಅನ್ನನ ಕಲಿಸ್ತಾರೆ. ನನಗೆ ಟೈಮ್ ಆಗುತ್ತೆ, ಅನ್ನನ ಒಂದೇ ಸಮ ಇದು ಮಾಡೋದಕ್ಕಾಗಲ್ಲ, ಕೈಯಲ್ಲಿ ಕೈ ನೋವು ಬರುತ್ತೆ ಅಂದ್ಬಿಟ್ಟು ನಾನು ಈ ಥರ ಮಿಕ್ಸಿ ಜಾರ್ಗೆ ಹಾಕಿ ಕಲಸಿ ಇಟ್ಕೊಂಡು ಈಗ ಕ್ಲೀನಾಗಿ ಈ ಥರ ಒಂದು ಉಂಡೆ ಆಕಾರಕ್ಕೆ ಬಂದಮೇಲೆ ಒಂದು ಐದು ಹತ್ತು ನಿಮಿಷ ರೆಸ್ಟ್ ಮಾಡೋಕ್ಕೆ ಇಡ್ತೀನಿ. ಹಾಗೆಯೇ ಒಂದು ತೇವ ಬಟ್ಟೆ ಇರುತ್ತಲ್ಲ, ಅದರಲ್ಲಿ ಈ ಥರ ತಟ್ಕೊಳ್ತಾ ಇದ್ದೀನಿ. ಇಷ್ಟು ದಿನ ಪೇಪರಲ್ಲಿ ತಟ್ಕೊಳ್ತಾ ಇದ್ದೆ, ನನಗೆ ಇವತ್ತು ಯಾಕೋ ಬಟ್ಟೆಯಲ್ಲಿ ತಟ್ಕೊಳ್ಬೇಕು, ಯಾವ ಥರ ಬರುತ್ತೋ ಏನೋ ಅಂದ್ಬಿಟ್ಟು. ಪಂಚೆ ಬಟ್ಟೆ ಎಲ್ಲ ಇರುತ್ತಲ್ಲ, ನನ್ನ ಹತ್ರ ಹೊಸಾದಿತ್ತು, ಅಂದರೆ ನನ್ನ ಮಗಂದು ತೊಗೊಂಡು ಬಂದು ಇಟ್ಟಿದ್ದಿದ್ದಷ್ಟೇ, ಅದು ನೋಡಲೇ ಇಲ್ಲ, ಅದು ಎತ್ತಿಟ್ಬಿಟ್ಟಿದ್ದೀನಿ. ಚಿ ತುಂಬ ಚಿಕ್ಕದಾಗೋಗ್ಬಿಟ್ಟಿದೆ. ಹೆಂಗೆ ಅಂದರೆ ಅದು ತಂದು ಸುಮಾರು ವರ್ಷದ ಹಿಂದೆನೇ ಆಗೋಗ್ಬಿಟ್ಟಿತ್ತು. ಸರಿ, ಅದನ್ನೇ ಕಟ್ ಮಾಡಿ ಹಾಕ್ಕೊಳ್ಳೋಣ, ಇನ್ನು ಯಾರಿಗೂ ಕೊಡೋದಕ್ಕೂ ಆಗಲ್ಲ, ಅಷ್ಟು ಚಿಕ್ಕ ಮಕ್ಕಳು ನನಗೆ ಗೊತ್ತಿಲ್ಲ, ಇಲ್ಲೆಲ್ಲೂ ಸಿಗಲ್ಲ, ಅದಕ್ಕೆ ಅಂದ್ಬಿಟ್ಟು ಈ ಥರ ಯೂಸ್ ಮಾಡ್ಕೊಳ್ಳೋಣ ರೊಟ್ಟಿ ತಟ್ಟೋದಕ್ಕೆ ಅಂದ್ಬಿಟ್ಟು ಕಟ್ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ತುಂಬ ಅಗಲವಾಗಿ ಕಟ್ ಮಾಡ್ಕೊಂಡ್ಬಿಟ್ಟಿದ್ನಲ್ಲ, ಅದಕ್ಕೆ ರೊಟ್ಟಿ ಅಗಲವಾಗಿ ತಟ್ಬಿಟ್ಟು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಅಳತೆಗೆ ಹಾಗೇನೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈಸಿಯಾಗಿ ಇದನ್ನು ಬೇಯಿಸ್ಕೊಳ್ಳೋದಷ್ಟೇ, ನಿಮಗೆಲ್ಲ ಗೊತ್ತೇ ಇರುತ್ತೆ. ಮತ್ತು ಇನ್ನೊಂದೇನಪ್ಪ ಅಂದರೆ, ಈ ಅನ್ನ ಹಾಕಿರೋ ರೊಟ್ಟಿಗೆ ಆಲ್ಮೋಸ್ಟು ಎಣ್ಣೆ ಹಾಕಲ್ಲ. ಬಟ್ ನಾನೇನೆಂದರೆ ಬಾಕ್ಸೆಲ್ಲ ಕಟ್ತೀನಲ್ಲ, ಸ್ವಲ್ಪ ಸಾಫ್ಟಾಗಿರುತ್ತೆ ಅನ್ನೋದಕ್ಕೋಸ್ಕರ ಸ್ವಲ್ಪ ಎಣ್ಣೆ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ ಅಷ್ಟೇ. ಇದಕ್ಕೆ ಅಕ್ಕಿ ರೊಟ್ಟಿಗೆ ಕಾಯಿ ಚಟ್ನಿ ಮತ್ತು ಹುಳ್ಳಿಕಾಳು ಚಟ್ನಿ ಎಲ್ಲ ಅಂತಾರಲ್ಲ, ಅದು ತುಂಬ ಚೆನ್ನಾಗಿರುತ್ತೆ. ಅಮ್ಮಗೆ ಸಾಂಬಾರು ಕಳಿಸಿರೋದ್ರಿಂದ ಅದನ್ನೇನು ನಾನು ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ಸದ್ಯಕ್ಕೆ ಅದೇ ಸಾಕು, ಇರೋದ್ರಲ್ಲೇ ಮೇಂಟೈನ್ ಮಾಡ್ಕೊಳ್ಳೋಣ, ಫಸ್ಟು ರೆಸ್ಟ್ ಮಾಡಬೇಕು, ಸ್ವಲ್ಪ ಹೊತ್ತು ನಿದ್ದೆ ಮಾಡಿದ್ರೆ ಸಾಕು ಅನ್ನೋಂಗೆ ಆಗೋಗ್ಬಿಟ್ಟಿದೆ. ಯಾಕಂದರೆ ಹಿಂದಿನ ದಿನದಿಂದ ಟಯರ್ಡ್ ಅಂತ ಗೊತ್ತೇ ಇರುತ್ತೆ, ಒಂದು ಜರ್ನಿ ಮಾಡ್ಕೊಂಡು ಬಂದರೆ ಸಿಕ್ಕಾಪಟ್ಟೆ ಟಯರ್ಡ್ ಆಗೋಗ್ಬಿಡುತ್ತೆ. ಸರಿ, ಇವಾಗ ಹುಡುಗ ಮಗಳನ್ನ ಸ್ಕೂಲಿಗೆ ಕಳಿಸಿದಾಯಿತು, ಮಗನಿಗೂ ತಿಂಡಿ ಕೊಟ್ಟು ಅವನು ಟಿ ವಿ ನೋಡ್ಕೊಂಡು ಕೂತಿದ್ದಾನೆ. ಇನ್ನು ಬೇಸಿಗೆ ರಜದಲ್ಲಿ ಅವ್ರು ಇನ್ನೇನು ಮಾಡೋಕ್ಕಾಗಲ್ಲ, ಟ್ರಿಪ್ಪೆಲ್ಲ ಕರ್ಕೊಂಡೋಗಿ ಬಂದುಬಿಟ್ಟಿದ್ದೀವಿ. ಈಗ ನಾನು ವಾಶ್ ಮಾಡಿರೋ ಬಟ್ಟೆನೆಲ್ಲ ಒಗೆದು ಒಣಗಾಕ್ತಾಯಿದ್ದೀನಿ. ಇನ್ನೂ ಸುಮಾರು ಬಟ್ಟೆ ಇದೆ, ಮಿಷಿನ್ಗೆ ಹಾಕ್ತಾನೇ ಇದ್ದೀನಿ, ಸಂಜೆವರೆಗೂ ವಾಷಿಂಗ್ ಆಗ್ತಾನೇ ಇರುತ್ತೆ ಇವತ್ತು. ಇದನ್ನೆಲ್ಲ ಒಣಗಾಕ್ಬಿಟ್ಟು ಆನಂತರ ಹೋಗಿ ಸ್ವಲ್ಪ ಹೊತ್ತು ಚೆನ್ನಾಗಿ ನಿದ್ದೆ ಮಾಡಿದೆ ಮಾತ್ರ. ಒಂದು ಟೂ ತ್ರೀ ಅವರ್ಸನ್ನು ಮಲ್ಕೊಂಡಿದ್ದೆ ನಾನಿವತ್ತು. ಯಾಕಂದರೆ ಒಂದೇ ಸಮ ಕೆಲಸ ಮಾಡಿರೋದಕ್ಕೂ ಜರ್ನಿ ಮಾಡಿರೋದಕ್ಕೂ ತುಂಬ ಒಂಥರ ಟಯರ್ಡ್ ಆಗ್ತಾಯಿತ್ತು. ಕೆಲಸ ಎಲ್ಲ ಮಾಡಿಬಿಟ್ಟು ಚೆನ್ನಾಗಿ ನಿದ್ದೆ ಎಲ್ಲ ಮಾಡಿದ ನಂತರ ನನ್ನ ಹಸ್ಬೆಂಡ್ ಕೂಡ ಬಂದರು. ಅವ್ರು ಅಂತಾಯಿದ್ರು, ಹಳಸಿನ ಹಣ್ಣು ಕಟ್ ಮಾಡೋಣ ಬಾ, ಇನ್ನೂ ಬಿಟ್ಟರೆ ಅದು ಬೇಗ ಹೋಗ್ಬಿಡುತ್ತೆ ಅಂತ. ಈಗಲೇ ಅಲ್ಲಲ್ಲಲ್ಲಿ ಬ್ಲ್ಯಾಕ್ ಆಗೋಗ್ಬಿಟ್ಟಿತ್ತು, ಬೇಗ ಹಣ್ಣಾಗೋಗ್ಬಿಟ್ಟಿತ್ತಲ್ಲ, ಅದಕ್ಕೋಸ್ಕರ. ಸರಿ, ಈಗ ನಾ ಅವರು ಹಿಂಗೆ ಕಟ್ ಮಾಡಿ ಎಲ್ಲ ಇಟ್ಮೇಲೆ ಇಬ್ಬರು ಸೇರಿ ಹಣ್ಣನ್ನೆಲ್ಲ ಬಿಡಿಸಿ ಇಟ್ಟಿದ್ದಾಯಿತು. ಸರಿ, ಇಷ್ಟು ಹಣ್ಣು ತಿನ್ನೋದಕ್ಕಾಗಲ್ಲ ಅಂದ್ಬಿಟ್ಟು ನಾನೇನು ಮಾಡಿದೆ, ಇನ್ನೇನು ಮಾಡೋದು ಅಂದ್ಬಿಟ್ಟು ಐಸ್ ಕ್ರೀಮ್ ಮಾಡೋಣ ಇದರಲ್ಲಿ, ಮತ್ತು ಒಂದು ಟೈಮ್ ಏನನ್ನ ರೆಸಿಪಿಗಳು ಮಾಡೋಣ ಅಂತ ಸ್ವಲ್ಪ ಜನಕ್ಕೆ ಇಲ್ಲಿ ಬರೋರಿಗೆಲ್ಲ ಸ್ವಲ್ಪ ಸ್ವಲ್ಪನೇ ಕೊಟ್ಟೆ ಆದಷ್ಟು. ಇನ್ನು ಇನ್ನು ಸ್ವಲ್ಪದ್ರಲ್ಲಿ ಏನು ಮಾಡೋದು, ಐಸ್ ಕ್ರೀಮು ಮತ್ತು ಕೆಲವೊಂದು ಸ್ವೀಟ್ಸ್ ಎಲ್ಲ ಮಾಡೋಣ ಅಂದ್ಕೊಂಡಿದ್ದೀನಿ. ಫಸ್ಟ್ ಇವತ್ತು ಐಸ್ ಕ್ರೀಮ್ ಮಾಡೋಣ ಅಂದ್ಬಿಟ್ಟು ಹಲಸಿನಹಣ್ಣೆಲ್ಲ ಬಿಡಿಸ್ಕೊಳ್ತಾ ಇದ್ದೀನಿ. ಹಣ್ಣು ಮಾತ್ರ ತುಂಬ ಸ್ವೀಟಾಗಿತ್ತು.
ಎಷ್ಟು ಸ್ವೀಟ್ ಇತ್ತು ಅಂದರೆ ಅಷ್ಟು ಸ್ವೀಟಾಗಿತ್ತು. ಅದು ಕಾಡಲ್ಲಿ ಬೆಳೆದಿರೋ ಮರಗಳಲ್ವಾ, ಅದಕ್ಕೇ ಸ್ವೀಟ್ನೆಸ್ ತುಂಬ ಚೆನ್ನಾಗಿತ್ತು. ಹಣ್ಣು ಸೈಜ್ ಮಾತ್ರ ಚಿಕ್ಕದಿರ್ಬೋದು, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ನನಗೆ ಹೆಂಗಂದರೆ ಹಲಸಿನಣ್ಣು ಮತ್ತು ಮಾವಿನ ಹಣ್ಣು ಹಣ್ಣಿನ ಕಾಲದಲ್ಲಂತೂ ಬೇಕೇ ಬೇಕು. ಅದು ಸ್ಮೆಲ್ ನೋಡಿದ್ರೆ ತಿನ್ನಬೇಕು ಅನ್ನಿಸ್ಬಿಡುತ್ತೆ. ಎಷ್ಟಿದ್ರೂ ತಿಂತಾನೆ ಇರ್ತೀವಿ ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ. ಆನಂತರ ಸ್ವಲ್ಪ ಹಣ್ಣನ್ನ ತೆಗೆದಿಟ್ಕೊಂಡು ಅದರೊಳಗಡೆ ಬೀಜ ಎಲ್ಲ ತೆಗ್ದು ಒಂದು ತಟ್ಟೆಯಲ್ಲಿ ಇಟ್ಕೊಂಡಿದ್ದೀನಿ. ಅಂದರೆ ಐಸ್ ಕ್ರೀಮ್ಗೆ ಎಷ್ಟು ಬೇಕೋ ಅಷ್ಟು. ಹಾಗೆ ಅರ್ಧ ಲೀಟರ್ ಹಾಲನ್ನ ಕಾಯಕ್ಕೆ ಇಡ್ತಾಯಿದ್ದೀನಿ. ನಮಗಂತೂ ಹಲಸಿನಣ್ಣು ಐಸ್ ಕ್ರೀಮ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅದೇನು ಅಂತ ಗೊತ್ತಿಲ್ಲ ನನಗೆ, ವೆನಿಲಾ ಅದು ಇದು ಆ ಐಸ್ ಕ್ರೀಮ್ಗಳಿಗಿನ್ನ ನನಗೆ ಜಾಕ್ ಫ್ರೂಟ್ಸ್ ಐಸ್ ಕ್ರೀಮ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅದು ತುಂಬ ರೇರ್ ಇದು ಸಿಗೋದು, ಎಲ್ಲೋ ಒಂದೊಂದು ಜಾಗದಲ್ಲಿ ಸಿಗುತ್ತೆ. ನಮ್ಮ ಲಗ್ಗೆರಲ್ಲಂತೂ ಈ ಫ್ಲೇವರ್ ಐಸ್ ಕ್ರೀಮ್ ಸಿಗೋಲ್ಲ. ಈಗ ಅರ್ಧ ಲೀಟ್ರ್ ಹಾಲು ಕಾಯಕ್ಕೆ ಇಟ್ಟಿದ್ದೀನಲ್ಲ, ಈಗ ಅದರಲ್ಲಿ ಸ್ವಲ್ಪ ಹಾಲು ತೆಗೆದಿಟ್ಕೊಂಡು ಅದಕ್ಕೇ ನಾನು ಕಸ್ಟರ್ಡ್ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಕೆಲವರು ಒಂದೊಂದು ಥರ ಒಬ್ಬೊಬ್ರು ಐಸ್ ಕ್ರೀಮ್ ಮಾಡ್ತಾರೆ. ನಾನು ಯಾವ ಥರ ಮಾಡ್ತೀನಿ ಅಂದರೆ ತುಂಬ ಸಿಂಪಲಾಗಿರ್ಬೇಕಷ್ಟೇ. ಕಸ್ಟರ್ಡ್ ಪೌಡರ್ ಎಲ್ಲ ಕಡೆ ಸಿಗುತ್ತೆ, ಅದನ್ನು ಒಂದು ಮೂರು ಸ್ಪೂನ್ ಹಾಕ್ಕೊಂಡು ಹಾಲಿನಲ್ಲಿ ಕ್ಲೀನಾಗಿ ಕಲಿಸ್ಬಿಟ್ಟು ಇನ್ನೇನು ಹಾಲು ಉಕ್ಕು ಬರ್ತಾಯಿದೆ ಅನ್ನೋ ಟೈಮಲ್ಲಿ ಸ್ವೀಟ್ನೆಸ್ಗೆ ನಾನು ಒಂದು ಎರಡು ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ ಅಷ್ಟೇ. ಯಾಕಂದರೆ ಹಣ್ಣು ಆಲ್ರೆಡಿ ಸ್ವೀಟ್ ಇದೆ, ಅದಕ್ಕೋಸ್ಕರ. ನಿಮಗೆ ಸ್ವೀಟ್ ಕಮ್ಮಿ ಇತ್ತು ಹಣ್ಣು ಅಂದರೆ ನೀವು ಸ್ವಲ್ಪ ಸ್ವೀಟು ಜಾಸ್ತಿನೇ ಮಾಡ್ಕೊಳ್ಬೋದಾಗುತ್ತೆ. ಈಗ ಕಲಸಿರೋ ಕಸ್ಟರ್ಡ್ ಪೌಡರ್ ಹಾಲನ್ನ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಕ್ಲೀನಾಗಿ ಗಟ್ಟಿ ಆಗುತ್ತೆ, ಅಲ್ಲಿವರೆಗೂ ಇದು ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗುತ್ತೆ. ನೀವು ಎಷ್ಟು ಚೆನ್ನಾಗಿ ಬೇಯಿಸ್ಕೊಳ್ತೀರೋ ಅಷ್ಟು ಚೆನ್ನಾಗಿ ಇದು ಬೆಂದಿರುತ್ತೆ, ಇಲ್ಲಾಂದರೆ ಹೊಟ್ಟೆ ನೋವು ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಇದರಲ್ಲಿ ಕಾರ್ನ್ಫ್ಲೋರ್ ಎಲ್ಲ ಮಿಕ್ಸ್ ಮಾಡಿರ್ತಾರಲ್ಲ, ಅದಕ್ಕೆ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಹಾಗೆಯೇ ಸ್ಟೀಲಲ್ಲಿ ಬೇಯಿಸ್ಕೊಳ್ತಾ ಇರೋದ್ರಿಂದ ಸ್ವಲ್ಪ ನೋಡಿಕೊಂಡು ಮಧ್ಯ ಮಧ್ಯೆ ಕಲಿಸ್ಕೊಂಡು ಕಲಿಸ್ಕೊಂಡು ಇದನ್ನು ಬೇಯಿಸ್ಕೊಳ್ಬೇಕು, ಇಲ್ಲ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಈಗ ಇದು ಕಂಪ್ಲೀಟಾಗಿ ತಣ್ಣಗಾಗಬೇಕು. ಇದು ಕಂಪ್ಲೀಟಾಗಿ ತಣ್ಣಗಾದ ನಂತರ ಒಂದು ಮಿಕ್ಸಿ ಜಾರಿಗೆ ಈಗ ಹಳಸಿನಣ್ಣೆಲ್ಲ ಕಟ್ ಮಾಡ್ಕೊಂಡಿದ್ದೀವಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಆ ಮಿಕ್ಸಿ ಜಾರ್ಗೆ ಹಾಕೊಂಡ ನಂತರ ಒಂದ್ಸಲ ಗ್ರೈಂಡ್ ಮಾಡ್ಕೊಳ್ಬೇಕು. ನೀರೇನು ಹಾಕ್ಕೊಬಾರ್ದು, ಕ್ಲೀನಾಗಿ ನೈಸಾಗಿ ಗ್ರೈಂಡ್ ಆಗುತ್ತೆ, ಒಂದು ಚೂರು ನೀರನ್ನ ಆ್ಯಡ್ ಮಾಡಬಾರ್ದು. ಈಗ ಕ್ಲೀನಾಗಿ ಇದು ರುಬ್ಕೊಂಡಿದ ನಂತರ ಈ ಕಡೆ ಕಸ್ಟರ್ಡು ಮಿಕ್ಸ್ ಮಾಡ್ಕೊಂಡಿದ್ವಲ್ಲ ಹಾಲಲ್ಲಿ, ಅದನ್ನು ಅಷ್ಟೇ ಅದನ್ನು ಹಾಕ್ಕೊಳ್ತೀನಿ ಮಿಕ್ಸಿ ಜಾರ್ಗೆ. ಎರಡಕ್ಕೂ ಸೇರಿ ಹಾಕ್ಕೊಂಡು ಕ್ಲೀನಾಗಿ ಎರಡನ್ನೂ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಇನ್ನೊಂದ್ಸಲ ಗ್ರೈಂಡ್ ಮಾಡ್ಕೊಳ್ಳೋದಷ್ಟೇ. ಇದು ಅಷ್ಟೇ ಐಸ್ ಕ್ರೀಮ್ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ, ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ನೀವು ಇಷ್ಟು ಮಾಡಿಕೊಂಡು ಬೇಕಾದರೆ ನೀವು ಫ್ರೀಝರಲ್ಲಿ ಇಟ್ಕೊಂಡ್ರೂ ಐಸ್ ಕ್ರೀಮ್ ಆಗುತ್ತೆ. ಬಟ್ ಇದಕ್ಕೆ ಇನ್ನೊಂದು ಸ್ವಲ್ಪ ರಿಚ್ನೆಸ್ ಕೊಡಬೇಕು ಐಸ್ ಕ್ರೀಮು ಅನ್ನೋದಕ್ಕೆ ನಾನು ವಿಪ್ಪಿಂಗ್ ಕ್ರೀಮ್ನ ಯೂಸ್ ಮಾಡ್ತಾಯಿದ್ದೀನಿ ಅಷ್ಟೇ. ನಿಮ್ಮ ಹತ್ರ ವಿಪ್ಪಿಂಗ್ ಕ್ರೀಮ್ ಇಲ್ಲ ಅಂದರೆ ನೀವು ಕಸ್ಟರ್ಡ್ ಪೌಡರು ಮತ್ತು ಈ ಜಾಕ್ ಫ್ರೂಟ್ನ ಹಳಸಿನಣ್ಣ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ನನ್ನ ಹತ್ರ ವಿಪ್ಪಿಂಗ್ ಕ್ರೀಮ್ ಸ್ವಲ್ಪ ಇತ್ತು, ಆ ಕಾರಣಕ್ಕೆ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಬೀಟ್ ಮಾಡ್ಕೊಳ್ತಾ ಇದ್ದೀನಿ. ಮಾಮೂಲಿ ನಾವು ಕೇಕೆಲ್ಲ ಮಾಡಬೇಕಾದ್ರೆ ಯಾವ ಥರ ಬೀಟ್ ಮಾಡ್ಕೊಳ್ತೀವೋ ಅದೇ ಥರ ಬೀಟ್ ಮಾಡಿಕೊಂಡು ಈ ಜಾಕ್ ಫ್ರೂಟ್ಸ್ ಅಂದರೆ ರುಬ್ಬಿದ್ದೀವಲ್ಲ ಹಳಸಿನಣ್ಣು ಅದನ್ನೆಲ್ಲನೂ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ.
ತುಂಬ ಟೇಸ್ಟಿಯಾಗಿ ಬಂದಿತ್ತು. ಇದರಲ್ಲಿ ನನಗೊಂದು ನಗು ಬರೋವಂಥ ವಿಚಾರ ಏನಪ್ಪ ಅಂದರೆ, ಹಲಸಿನ ಹಣ್ಣು ಐಸ್ ಕ್ರೀಮ್ ನೆನ್ಪು ಬಂದೋಗೆಲ್ಲ ಯಾವ ಥರ ಅಂದರೆ, ನನಗೆ ಗೊತ್ತೇ ಇರಲಿಲ್ಲ ಇದರಲ್ಲೂ ಐಸ್ ಕ್ರೀಮ್ ಬರುತ್ತೆ ಅಂತ. ಆವಾಗ ಒಂದ್ಸಲ ನನ್ನ ಹಸ್ಬೆಂಡ್ ನನಗೆ ತಂದು ಕೊಟ್ಟಿದ್ದರು, ಅದನ್ನು ತಿಂದೆ ಒಂದು ಟೈಮಲ್ಲಿ. ತಿಂದಾದಮೇಲೆ ನನ್ಗೆ ಸಿಕ್ಕಾಪಟ್ಟೆ ಇಷ್ಟ ಆಗೋಯಿತು. ಅವ್ರಿಗೂ ಕೊಟ್ಟೆ, ಅವ್ರಿಗೂ ಇಷ್ಟ ಆಗೋಯ್ತು. ಅವ್ರಿಗೂ ಗೊತ್ತಿರಲಿಲ್ಲ, ಅವರು ಫಸ್ಟ್ ಟೈಮೇ ತಂದಿದ್ದಿದ್ದು. ಆವಾಗ ತಿಂದಾದಮೇಲೆ ನಮಗೆ ಎಷ್ಟು ಹುಡುಕಿದ್ರೂ ಸಿಗ್ತಾ ಇರಲಿಲ್ಲ ಈ ಐಸ್ ಕ್ರೀಮ್ನ. ಒಂದು ಎರಡು ಸಲ ಆ ಸ್ಟಾರ್ಟಿಂಗಲ್ಲಿ ತರ್ಸ್ಕೊಂಡು ತಿಂದಿದ್ದಷ್ಟೇ. ಆಮೇಲೆ ಸಿಗ್ತಾಯಿತ್ತೇನೋ ಹೊರ್ಗಡೆ ಎಲ್ಲ ಹುಡುಕಿದ್ರೆ, ಬಟ್ ನಾವು ಲಗ್ಗೆರೆಯಲ್ಲೇ ಹುಡುಕಿರೋದಕ್ಕೆ ನಾವು ಸಿಕ್ಕಲಿಲ್ಲ ಅಷ್ಟೇ. ಈಗ ಆಮೇಲೆ ತರ್ಸ್ಕೊಂಡು ತಿಂತಾ ತಿಂತಾ ಆಮೇಲೆ ಅಂದ್ಕೊಂಡಿದ್ದು, ಓ ಇದು ನಾನೇ ಒಂದ್ಸಲ ಟ್ರೈ ಮಾಡಬೇಕು ಅಂತ ಅಂದ್ಕೊಂಡು ಈಗ ಹಲಸಿನ ಹಣ್ಣು ಬಂದಿತ್ತಲ್ಲ ಈ ಟೈಮಲ್ಲಿ ಟ್ರೈ ಮಾಡೋಣ ಅಂತ ಮಾಡ್ತಾಯಿರೋದು. ಈಗ ವಿಪ್ಪಿಂಗ್ ಕ್ರೀಮ್ನು ಮತ್ತು ರುಬ್ಕೊಂಡಿದ್ವಲ್ಲ ಹಲಸಿನ ಹಣ್ಣು ಇದನ್ನು ಎರಡನ್ನೂ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಅದೊಂದ್ಸಲ ಚೆನ್ನಾಗಿ ಬೀಟ್ ಮಾಡ್ಕೊಳ್ತಾ ಇದ್ದೀನಿ. ಕೈಯಲ್ಲೇ ಕಲಿಸ್ಕೊಬೋದು, ಬಟ್ ಬೀಟರಿಂದ ಕಲಿಸ್ಕೊಳ್ಳೋದ್ರಿಂದ ಕ್ಲೀನಾಗಿ ಮಿಕ್ಸ್ ಆಗುತ್ತೆ ಅನ್ನೋದಷ್ಟೇ. ಈಗ ಕರೆಕ್ಟಾಗಿ ಐಸ್ ಕ್ರೀಮ್ ಬ್ಯಾಟರ್ ರೆಡಿಯಾಗಿದೆ. ಈಗ ಒಂದು ಪ್ಲಾಸ್ಟಿಕ್ ಬಾಕ್ಸು, ನಿಮ್ಗೆ ಯಾವುದ್ರಲ್ಲಿ ಐಸ್ ಕ್ರೀಮ್ ಮಾಡ್ಕೊಳ್ಬೇಕು ಅಂತೀರೋ ಅದರಲ್ಲಿ ಹಾಕ್ಕೊಂಡು ಕ್ಲೀನಾಗಿ ಕ್ಲೀನ್ ಸಮ ಮಾಡಿಕೊಂಡು ಇದನ್ನು ಫ್ರೀಝರಲ್ಲಿ ಓವರ್ ನೈಟ್ ಇಟ್ಬಿಟ್ರೆ ಆಯಿತು. ನೀವು ಬೆಳಗ್ಗೆ ಮಾಡಿಕೊಂಡ್ರೆ ಸಂಜೆ ತಿನ್ಬೋದು, ಸಂಜೆ ಮಾಡಿಕೊಂಡ್ರೆ ನೆಕ್ಸ್ಟ್ ಡೇ ತಿನ್ಬೋದು. ಈಗ ನಾನು ಸಂಜೆ ಮಾಡಿರೋದ್ರಿಂದ ನೆಕ್ಸ್ಟ್ ಡೇಗೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಈ ಐಸ್ ಕ್ರೀಮ್ ಯಾವ ಥರ ಬಂತು ಅಂತ ತೋರಿಸ್ತೀನಿ. ಈಗ ಕ್ಲೀನಾಗಿ ಬಾಕ್ಸ್ನ ಮುಚ್ಚಳ ಹಾಕ್ಬಿಟ್ಟು ಫ್ರೀಝರಲ್ಲಿ ಇಡ್ತೀನಿ. ಈಗ ನನಗಂತೂ ಯಾವಾಗಪ್ಪ ನೆಕ್ಸ್ಟ್ ಡೇ ಆಗುತ್ತೆ, ನನಗೆ ಐಸ್ ಕ್ರೀಮ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಅದರಲ್ಲೂ ಹಲಸಿನ ಐಸ್ ಕ್ರೀಮ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನೆಕ್ಸ್ಟ್ ಡೇ ಯಾವಾಗ ಆಗುತ್ತೆ ಅಂತ ಕಾಯ್ತಾನೇ ಇದ್ದೆ. ಸರಿ, ಈಗ ಇದನ್ನೆಲ್ಲ ಮುಗಿಸ್ಕೊಂಡ ನಂತರ ಸ್ವಲ್ಪ ಕಿಚನ್ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಕೆಳಗಡೆ ಕಬೋರ್ಡ್ಸ್ ಎಲ್ಲ ನಾನು ಫಿಫ್ಟೀನ್ ಡೇಸ್ಗೆ ಒನ್ ಮಂತ್ಗೆ ಆ ಥರ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಿ. ಅದಕ್ಕೆ ಇವತ್ತೆಲ್ಲ ಕ್ಲೀನಾಗಿ ತೆಗೆದುಬಿಟ್ಟು ಒಂಚೂರು ಚೇಂಜ್ ಮಾಡೋಣ ಅಂತ ಅಷ್ಟೇ ಅಡುಗೆ ಮನೇನ. ಅಂದರೆ ಜಾಸ್ತಿ ಅಲ್ಲ, ಕೆಲವೊಂದು ವಸ್ತುನ ಆ ಕಡೆ ಈ ಕಡೆ ಶಿಫ್ಟ್ ಮಾಡ್ತಾ ಇರ್ತೀನಿ. ನನಗೆ ಅದೇನೋ ಅದೊಂದು ಹುಚ್ಚು ಅನಿಸುತ್ತೆ ಅಂದ್ಕೊಳ್ಬೋದು. ನನಗೆ ಕೆಲವ್ರು ನನ್ನ ಫ್ರೆಂಡ್ಸೆಲ್ಲ ಅದೇ ಅಂತಾರೆ, ನಿನಗೆ ಒಂಥರ ಹುಚ್ಚು ಅನಿಸುತ್ತೆ, ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಶಿಫ್ಟ್ ಮಾಡ್ತಾನೆ ಇರ್ತೀಯ ಅಂದ್ಬಿಟ್ಟು. ನನಗೆ ಅದೊಂಥರ ಇಷ್ಟ ಆವಾಗವಾಗ ಚೇಂಜ್ ಮಾಡೋದು ಅಂದರೆ. ಇವಾಗ ಅಕ್ಕಿ ಡಬ್ಬ ಎಲ್ಲ ಸ್ವಲ್ಪ ಅಕ್ಕಿ ಎಲ್ಲ ಖಾಲಿಯಾಗಿರೋದ್ರಿಂದ ಅದನ್ನೆಲ್ಲ ವಾಶ್ ಮಾಡಿಕೊಂಡು ಸ್ವಲ್ಪ ಎಲ್ಲ ಕ್ಲೀನಾಗಿ ಒರೆಸ್ಕೊಂಡು ಸ್ವಲ್ಪ ಅಡುಗೆ ಮನೆಯನ್ನು ಕ್ಲೀನ್ ಮಾಡ್ಕೊಳ್ತೀನಿ ಅಷ್ಟೇ. ಇವತ್ತಿನ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ, ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ. ಹಾಗೆಯೇ ಯಾವ ಥರ ವೀಡಿಯೋಸ್ ಬೇಕು, ಯಾವ ಥರ ಕುಕ್ಕಿಂಗ್ ಬೇಕು ಅಂದ್ಬಿಟ್ಟು ಕಮೆಂಟ್ ಮಾಡಿ. ತುಂಬ ಜನ ವೀಡಿಯೋಸ್ ನೋಡ್ತಿದ್ದೀರಾ, ಒಂದು ಲೈಕ್ ಮಾಡ್ಕೊಳ್ತಾ ಇಲ್ಲ, ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ. ಗ್ರೈಂಡರ್ ಎಲ್ಲ ಇತ್ತಲ್ಲ, ಅದು ಅಕ್ಕಿ ಡಬ್ಬ ಇಟ್ಟಿದ್ನಲ್ಲ ಅಲ್ಲಿಗೆ ಶಿಫ್ಟ್ ಮಾಡಿಕೊಂಡೆ. ಈಗ ಅಕ್ಕಿ ಡಬ್ಬನೆಲ್ಲ ಕಬೋರ್ಡ್ ಒಳಗಡೆ ಶಿಫ್ಟ್ ಮಾಡಿಕೊಂಡೆ. ನಂದೊಂಥರ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಚೇಂಜ್ ಮಾಡ್ಕೊಳ್ತಾ ಇರ್ತೀನಿ. ಈಗ ತಟ್ಟೆ ಸ್ಟ್ಯಾಂಡು ಅದೆಲ್ಲ ಇತ್ತಲ್ಲ, ಸ್ಟ್ಯಾಂಡ್ಗಳೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ತೆಗೆದು ಒರೆಸಿ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದಷ್ಟೇ. ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ ನೈಟ್ ಒಂದು ಒಂಬತ್ತು ಗಂಟೆ ಆಯಿತು. ಅಂದರೆ ಸ್ವಲ್ಪ ರೆಸ್ಟ್ ಮಾಡಿದ್ನಲ್ಲ, ಸ್ವಲ್ಪ ಆ್ಯಕ್ಟಿವ್ ಆಗಿದ್ದೆ ಇವತ್ತು.
ಚೆನ್ನಾಗಿ ನಿದ್ದೆ ಮಾಡಿ ಎದ್ದಿದ್ದೀನಿ ಮಧ್ಯಾಹ್ನದಲ್ಲಿ ಅಂದ್ಬಿಟ್ಟು ಸ್ವಲ್ಪ ಆ್ಯಕ್ಟಿವ್ ಆಗಿ ಹೋಗ್ಬಿಟ್ಟಿದ್ದೆ. ಸರಿ, ನನ್ನ ಮಗನೂ ಹೊರಗಡೆ ಹೋಗಿದ್ದ, ನನ್ನ ಹಸ್ಬೆಂಡು ಹೊರಗಡೆ ಹೋಗಿದ್ದರು, ಸ್ವಲ್ಪ ಲೇಟ್ ಆಗುತ್ತೆ ಬರೋದು ಅಂತ ಅಂದಿದ್ದರು. ಅದಕ್ಕೋಸ್ಕರ ಎಲ್ಲ ಮುಗಿಸ್ಕೊಂಡೆ ಅವ್ರು ಬರೋಷ್ಟರಲ್ಲಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಇವತ್ತಿನ ವ್ಲಾಗ್ ಈ ಥರ ಇತ್ತು. ನಿಮಗೆ ಈ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಮತ್ತು ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.